ATM ಅಂತ ತರ್ತಿದ್ದ ಹಣನ CMS ವಾಹನದಿಂದ ದರೋಡೆ ಮಾಡಿದ್ದಾರೆ. ಏನಿದೆ ಸರ್ ಹೆಚ್ಚು?
ಇಲ್ಲ, ದರೋಡೆ ಈಗ ನಮಗೆ ಇನ್ಫಾರ್ಮೇಷನ್ಸ್ಗಳು ಸಿಕ್ಕಿದ್ದಾವೆ. ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿತೇವೆ. ಅದು ಆಗಬಾರ್ದಿತ್ತು. ಯಾರು ಇದಕ್ಕೆ ಕಾರಣಕರ್ತರು, ಏನು ಅವರು ಹಣ ತೊಗೊಂಬಂದು ATMಗಳಿಗೆ ಹಾಕುವಂಥದ್ದು, ಆ ಇನ್ಫಾರ್ಮೇಷನ್ ಹೆಂಗಿತ್ತು, ಯಾರು ಇನ್ಫಾರ್ಮೇಷನ್ ಅವ್ರಿಗೆ ಕೊಟ್ಟಿದ್ದಾರೆ ಮತ್ತು ಅವರಲ್ಲಿ ಯಾರಾದರೂ ಇದ್ದಾರೋ ಇಲ್ವೋ ಗೊತ್ತಿಲ್ಲ ನಮಗೆ. ನಾವು ಸೀರಿಯಸ್ ಆಗಿ ತೊಗೊಂಡು ಇದನ್ನು ಮಾಡ್ತಾ ಇದ್ದೇವೆ. ಒಂದಷ್ಟು ಲೀಡ್ ಸಿಕ್ಕಿದೆ.
ಹಾಂ ಸರ್.
ವೆಹಿಕಲ್ಲು ಅವರು ಬಂದಿರೋ ವೆಹಿಕಲ್ಲು ಇವ್ರ ವೆಹಿಕಲ್ಲಿಂದ ಹಣ ತೊಗೊಂಡು ಆ ವೆಹಿಕಲ್ಸನ್ನ ತೊಗೊಂಡು ಹೋಗಿದ್ದಾರೆ. ಸೊ ಹಿಡಿತೇವೆ, ಬಿಡೋದಿಲ್ಲ.
ಸರ್, ಏನಾದರೂ ಮಾಹಿತಿ ಸಿಕ್ಕಿದೆ ಅವ್ರು ಎಲ್ಲಿ, ಅವರು ಏನು ಎತ್ತ, ನಂಬರ್ ಪ್ಲೇಟ್?
ಕೆಲವೆಲ್ಲ ಮಾಹಿತಿಗಳು ಸಿಕ್ಕಿದೆ, ಅದನ್ನು ಹಂಚ್ಕೊಳ್ಳೋಕ್ಕಾಗಲ್ಲ ನಾವು. ಆದರೆ ಖಂಡಿತವಾಗಿ ಅವ್ರನ್ನ ಹಿಡ್ದಾಕ್ತೀವಿ, ಹಿಡ್ದಾಕ್ತೀವಿ ಅವ್ರನ್ನ.
ನಮ್ಮ ರಾಜ್ಯದವರು ಅಥವಾ ಬೇರೆಯವರು? ಪ್ಲಾನ್
ವೆಹಿಕಲ್ ನಂಬರ್ ಎಲ್ಲ ಟ್ರೇಸ್ ಆಗಿದೆ ಸರ್. ವೆಹಿಕಲ್ ನಂಬರ್ ಎಲ್ಲ ಟ್ರೇಸ್.
ವೆಹಿಕಲ್ ನಂಬರ್ ಏನಾದ್ರು ಇದೆ ಸರ್?
ಎಲ್ಲ ಹಿಡ್ದಾಕ್ತೀವಿ ಅಂದಮೇಲೆ ಇನ್ನೇನ್ರಿ
ಆದರೆ ಸಿಗ್ತಾರ ಸರ್?
ದೊಡ್ಡ ಸರ್
ನಿಮಗೆ? ನೋಡಿ, ಕೆಲವು ವಿಷಯಗಳನ್ನು ನಾನು ಈಗ ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಇದು ಟ್ರೇಸ್ ಮಾಡೋವರೆಗೂ ನಾವು ಕೆಲವನ್ನ ನಮ್ಮಲ್ಲೇ ಇಟ್ಕೋಬೇಕು.
ಸರ್, ಈಗ ರಾಬರಿ ಆದ ಹಣ ಯಾವ ಬ್ಯಾಂಕಿಗೆ ಸೇರಿದ್ದು, ಏನು, ಯಾವ ATMಗೆ ಆಗ್ತಾ ಇತ್ತು?
ಅದೆಲ್ಲ ಡೀಟೇಲ್ಸ್ ನಾನು ತಗೊಳ್ತೀನಿ.
ಸರ್, ಇದು ದೊಡ್ಡ ಪ್ರಕರಣ ಅಲ್ವಾ ಸರ್? ಇದು ಇಂಥದ್ದೇ
ಸರ್, ದೊಡ್ಡ ಪ್ರಕರಣ
7 ಕೋಟಿ
ಆಗಿರಲಿಲ್ಲ ರವಿ.
ಆಡೋಗ್ಲೇ ಬೆಂಗಳೂರಲ್ಲಿ
ಬೆಂಗಳೂರಿನಲ್ಲಿ ಬಹುಶಃ ಯಾವತ್ತೂ ಇಂಥ ಘಟನೆ ನಡೆದಿಲ್ಲ.
ಹಾಡು ಹಗಲಲ್ಲೇ ಆಗಿದೆ ಸರ್.
ಆಡು ಹಗಲಲ್ಲೇ ಆಗಿದೆ. ಇಷ್ಟು ದೊಡ್ಡ ಮೊತ್ತ 7 ಕೋಟಿ 70 ಲಕ್ಷನೋ ಏನೋ ಅಂತ ಹೇಳ್ತಿದ್ದಾರೆ.
7 ಕೋಟಿ 11 ಲಕ್ಷ.
ಅಷ್ಟು ಹಣ, ಇಷ್ಟು ದೊಡ್ಡ ಪ್ರಮಾಣದ ಹಣವನ್ನು ಈ ರೀತಿ ದರೋಡೆ ಮಾಡಿರೋದು ಇದೇ ಮೊದಲು. ಅದು ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ, ನಮ್ಮ ರಾಜ್ಯದವರ ಹೊರ ರಾಜ್ಯದವರ, ಇದೆಲ್ಲವನ್ನು ನೋಡಿ ಹಿಡ್ದಾಕ್ತೀವಿ.
ಏನು? ಏನಯ್ಯ ಏನು?
ಸರ್, ಬೆಂಗಳೂರಲ್ಲಿ ಇಂಥ ದರೋಡೆ ಆಗುತ್ತೆ, ವಿಧಾನಸೌಧದಲ್ಲಿ ದರೋಡೆ ಆದ್ರೂ ಇವರಿಗೆ ಗೊತ್ತಾಗಲ್ಲ. ಮತ್ತೆ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದೋಗಿದೆ. ಪಶ್ಚಿಮ ಬಂಗಾಳದಲ್ಲಿ ಎಲ್ಲೋ ಆಗ್ತಿತ್ತು, ಕರ್ನಾಟಕದಲ್ಲಿ ಆ ನಿದರ್ಶನ ನೋಡ್ತಾ ಇದೀವಿ ಅಂತ bjp ಅವರು ಆರೋಪ ಮಾಡ್ತಿದ್ದಾರೆ.
ಅವ್ರು ಅದನ್ನೇ ಹೇಳ್ಬೇಕಲ್ಲ, ಇನ್ನೇನು ಹೇಳ್ತಾರೆ ಅವ್ರು? ಅದನ್ನೇ ಹೇಳಬೇಕು. ನಾವು ಹಿಡ್ದಾಕ್ತೀವಿ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಸರ್.